ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ಪ್ಲ್ಯಾನ್ ಅಂತೇಳಿ ನೋಡೋದಾದ್ರೆ ನಮ್ದು North facing duplex house plan. Size ಎಷ್ಟೈತೆ ಅಂದ್ರೆ ತರ್ಟಿ ಫಾರ್ಟಿ ಸೈಟ್ ಒಳಗೆ twenty one feet by twenty nine feet ನಮ್ಮದು ಬಿಲ್ಟಪ್ ಏರಿಯಾ ಐತಿ. ಇದು ಯಾವ ಆಯ ಬರುತ್ತೆ ಅಂತೇಳಿ ನೋಡೋದಾದ್ರೆ ಇದು ಧ್ವಜಾಯ ಬರುತ್ತೆ. ಇದೊಬ್ಬರು ಸಬ್ಸ್ಕ್ರೈಬರ್ ಕೇಳಿದ್ರೆ, ಸೊ ಅವರಿಗೆ ಪ್ಲ್ಯಾನ್ ಹಾಕಾತಿರ್ತೀನಿ. ಭಾಳಷ್ಟು ಜನ ನಿಮ್ಮ ನಿಮ್ಮ ಪ್ಲ್ಯಾನ್ ಸೈಜ್ ಮೆನ್ಷನ್ ಮಾಡಿರಿ ಕಾಮೆಂಟ್ ಒಳಗೆ, ಸರ್ ಪ್ಲ್ಯಾನ್ ಹಾಕಿಕೊಡ್ರಿ ಪ್ಲೀಸ್ ಅಂತಂದೆ. ಅದನ್ನು ನೀವು ಸೈಜ್ ಏನು ಮೆನ್ಷನ್ ಮಾಡಿರ್ತೀರಲ್ಲ, ಅದ್ರ ಜೊತೆಗೆ ಯಾವ ಡೈರೆಕ್ಷನ್ ಅಂತ ಕೂಡ ಪ್ಲೀಸ್ ಮೆನ್ಷನ್ ಮಾಡಿರಿ. ಸೊ that ನಾನು ಆ ಪ್ಲ್ಯಾನನ್ನು ಅಪ್ಲೋಡ್ ಡೆಫಿನೆಟ್ಲಿ ಮಾಡ್ತೀನಿ. ನೀವು ಡೈರೆಕ್ಷನ್ ಯಾವ್ದಂತ ಮೆನ್ಷನ್ ಮಾಡಿದೆ ಅಂದ್ರೆ ನನಗೆ ಯಾವ ಡೈರೆಕ್ಷನ್ ಒಳಗೆ ಮನೆ ಪ್ಲ್ಯಾನ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಈಸ್ಟ್ ಮಾಡಬೇಕು, ವೆಸ್ಟು, ನಾರ್ತು, ಸೌತು ಅಂತೇಳಿ ನೀವು ಏನು ಡೈರೆಕ್ಟ್ ಮೆನ್ಷನ್ ಮಾಡಿರ್ತೀರಲ್ಲ size twenty one feet by twenty nine feet ಅಥವಾ ನಿಮ್ಗೆ ಯಾವ ಫೀಟ್ ಸೈಜ್ ಬೇಕೋ ಆ ಸೈಜಿನ ಮೆನ್ಷನ್ ಮಾಡಿದಾಗ ಡೈರೆಕ್ಷನ್ ಕೂಡ ಮೆನ್ಷನ್ ಮಾಡಿರಿ. ಡೆಫಿನೆಟ್ಲಿ ನಾನು ಅದನ್ನು ಪ್ಲ್ಯಾನ್ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ನೆಕ್ಸ್ಟ್ ಭಾಳಷ್ಟು ಜನ ಡೌಟ್ ಕೂಡ ನೀವು ಕಾಮೆಂಟ್ ಒಳಗೆ ಕೇಳತ್ತೀರಿ. ಸೊ ನಾನು ಅದನ್ನು ಒನ್ ಬೈ ಒನ್ ಕ್ಲಿಯರ್ ಮಾಡ್ಕೊತ ಹೋಗ್ತೀನಿ ನಿಮ್ಮ ಡೌಟ್ಸ್. ಸೊ ಏನರ ಡೌಟ್, ಹೆಚ್ಚಿನ ಡೌಟ್ ಇದ್ರೆ ನೀವು ವಾಸ್ತು ಒಳಗೆ ಆಗಿರ್ಬೋದು ಅಥವಾ ಪ್ಲ್ಯಾನ್ ಒಳಗೆ ಆಗಿರ್ಬೋದು, ಪ್ಲೀಸ್ ಕಾಮೆಂಟ್ ಮಾಡಿರಿ, ನಾನು ಅದನ್ನು ಡೆಫಿನೆಟ್ಲಿ ಕ್ಲಿಯರ್ ಮಾಡ್ತೀನಿ. ಸೊ ಇವತ್ತಿನ ಪ್ಲ್ಯಾನ್ ನೋಡ್ಕೊಂಬರೋಣ. Let's get into the plan. Welcome to the plan. ಇವತ್ತು ನಮ್ದು ಪ್ಲ್ಯಾನ್ ಏನಂತಂದ್ರೆ ನಾರ್ತ್ ಸೈಡ್ ನಮ್ದು ರೋಡ್ ಇರುತ್ತೆ, ಅಂದ್ರೆ ಉತ್ತರ ದಿಕ್ಕಿಗೆ ನಮ್ದು ರೋಡ್ ಇರುತ್ತೆ. ಸೊ ನಾವು ಮನಿ ಕೂಡ ಉತ್ತರ ದಿಕ್ಕಿಗೆ ನಾವು ಮಾಡ್ಕೊಂಡಿರ್ತೀವಿ. ಇದು ಯಾವ ಸೈಜಿಂದ ಸೈಟ್ ಆಗಿರುತ್ತೆ ಅಂದ್ರೆ ತರ್ಟಿ ಫಾರ್ಟಿ ಸೈಟ್ ನಮ್ದು ಆಗಿರುತ್ತೆ. ಇದ್ರೊಳಗೆ ಮನಿ ಬಿಲ್ಟಪ್ ಏರಿಯಾ ನಾವು ಎಷ್ಟು ತೊಗೊಂಡಿರ್ತೀವಿ ಅಂದ್ರೆ twenty one feet by twenty nine feet ತೊಗೊಂಡಿರ್ತೀವಿ. ಇದು ಡುಪ್ಲೆಕ್ಸ್ house ಆಗಿರುತ್ತೆ. ಸೊ ಇದ್ರೊಳಗೆ ಏನ size twenty one by twenty nine ತೊಗೊಂಡಿರ್ತೀವಲ್ಲ, ಆ ಸೈಜಿಂದ ಆಯಾ ನಾವು ನೋಡೋದಾದ್ರೆ ಧ್ವಜಾಯದೊಳಗೆ ಇದೆ ನಮ್ದು ಬರುತ್ತೆ. ಸೊ ಇದು ಒಂದು ಪ್ಲಾನ್ ನಮ್ದು ಧ್ವಜಾಯದಾಗಿರುತ್ತೆ. ಸೊ ಇದು ನಮ್ದು ಗ್ರೌಂಡ್ ಫ್ಲೋರ್, ಅದೇ ರೀತಿ ಇದು ನಮ್ದು ಫಸ್ಟ್ ಫ್ಲೋರ್ ಆಗಿರುತ್ತೆ. ಕಂಪ್ಲೀಟ್ ಆಗಿ ಇದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಕ್ಸ್ಪ್ಲೇನ್ ಮಾಡೋಕ್ಕಿಂತ ಮುಂಚೆ ನಾನು ಗ್ರೌಂಡ್ ಫ್ಲೋರ್ ಝೂಮ್ ಇನ್ ಮಾಡತ್ತಿರ್ತೀನಿ. ನಮ್ದು ಇದು ಗ್ರೌಂಡ್ ಫ್ಲೋರ್ ಆಗಿರುತ್ತೆ. ನಮ್ದು ಇದು ಮೇನ್ ರೋಡ್. ಮೇನ್ ರೋಡಿಂದ ಇಲ್ಲಿ ಒಳಗಡೆ ಬಂದ್ರೆ ಇದು ನಮ್ದು ಗೇಟ್ ಆಗಿರುತ್ತೆ. ಇದು ಗೇಟಿಂದ ಒಳಗಡೆ ಬಂದ್ರೆ ನಾವು ಇಲ್ಲಿ ಮುಂದೆ ಆರೂವರೆ ಫೀಟ್ ಪ್ಯಾಸೇಜ್ ಬಿಟ್ಕೊಂಡಿರ್ತೀವಿ. ಸೊ ನಮ್ಗೆ ಇದು ಸಾಕಷ್ಟು ದೊಡ್ಡ ಪ್ಯಾಸೇಜ್ ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿಂದ ಒಳಗಡೆ ಬಂದ್ರೆ ಇಲ್ಲಿ ಬೇಕಂದ್ರೆ ನಾವು ಬೈಕ್ ಕೂಡ ಪಾರ್ಕ್ ಮಾಡ್ಕೋಬಹುದು. ಇದು ನಮ್ದು ಮೇನ್ ಡೋರ್ ಆಗಿರುತ್ತೆ. ಇಲ್ಲಿ ಎಂ ಡಿ ಅಂತೇಳಿ ಮೆನ್ಷನ್ ಮಾಡ್ತೀನಿ. ಎಂ ಅಂದ್ರೆ ಮೇನ್, ಡಿ ಅಂದ್ರೆ ಡೋರ್. ಸೊ ಇದು ಮೇನ್ ಡೋರ್ ಇಂದ ಒಳಗಡೆ ಬಂದ್ರೆ ಇನ್ನೊಂದು ಸ್ವಲ್ಪ ಜೂಮ್ ಮಾಡ್ತೀನಿ. ಇಲ್ಲಿ ನಮ್ದು ಲಿವಿಂಗ್ ರೂಮ್ ಇರುತ್ತೆ. ಲಿವಿಂಗ್ ರೂಮ್ ಸೈಜ್ ಎಷ್ಟಿತ್ತು ಅಂದ್ರೆ ಹದಿಮೂರು ಫೀಟ್ ಅಗಲಕ್ಕೆ ಇರುತ್ತೆ, ಹದಿನೈದುವರೆ ಫೀಟ್ ಇಲ್ಲಿ ನಮ್ಗೆ ಉದ್ದಕ್ಕೆ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ಲಿವಿಂಗ್ ರೂಮ್ ಇಂದ ನಾವು ಸೌತ್ ಈಸ್ಟ್ ಕಾರ್ನರ್ ಅಂದ್ರೆ ಆಗ್ನೇಯ ದಿಕ್ಕಿಗೆ ಬಂದ್ರೆ ಇಲ್ಲಿ ನಮ್ದು ಕಿಚನ್ ಇರುತ್ತೆ. ಕಿಚನ್ ಸೈಜ್ ನಮ್ದು ಒಂಬತ್ತುವರೆ ಫೀಟ್ ಬೈ ಒಂಬತ್ತುವರೆ ಫೀಟ್, ಅಂದ್ರೆ ಉದ್ದ ಅಗಲ ಎರಡು ನೈನ್ ಫೀಟ್ ಸಿಕ್ಸ್ ಇಂಚ್ ನಮ್ಗೆ ಇಲ್ಲೇ ಇರುತ್ತೆ. ಸೊ ಇಲ್ಲೇ ಡಾರ್ಕ್ ಬ್ಲೂ ಕಲರ್ ಒಳಗೆ ಏನ ನೋಡತ್ತಿರಲ್ಲ, ಇದು ನಮ್ದು ಕಿಚನ್ ಕಟ್ಟಿಯಾಗಿರುತ್ತೆ. ಸೊ ನಾವು ಇಲ್ಲೇ ಸ್ಟೋನ್ ಎಲ್ಲಿ ಪ್ಲೇಸ್ ಮಾಡ್ಕೋಬೇಕು ಮತ್ತು ಆಮೇಲೆ ನಾವು ಸಿಂಕ್ ಎಲ್ಲಿ ಪ್ಲೇಸ್ ಮಾಡ್ಕೋಬೋದು ಅಂತೇಳಿ ನಾವು ಒಂದು ಐಡಿಯಾ ಕೊಡ್ತೀನಿ. ಇಲ್ಲೇ ಸೌತ್ ಈಸ್ಟ್ ಕಾರ್ನರ್ ಅಂದ್ರೆ ಆಗ್ನೇಯ ಮೂಲೆ ಒಳಗೆ ನಾವು ಇಲ್ಲೇ ಸ್ಟೋವ್ ಪ್ಲೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲೇ ಈ ಕಾರ್ನರ್ ಒಳಗೆ ನಾವು ಗ್ಯಾ ಅಂದ್ರೆ ಸಾರಿ ಏನಿದೆ ನಮ್ದು ಸಿಂಕ್ ಪ್ಲೇಸ್ ಮಾಡ್ಕೊಂಡ್ರೆ ಇಲ್ಲೇ ನಾವು ಈ ಕಾರ್ನರ್ ಒಳಗೆ ನಮ್ಮ ಸಿಂಕ್ ಪ್ಲೇಸ್ ಮಾಡ್ಕೋಬಹುದು. ನೆಕ್ಸ್ಟ್ ಈ ವಾಲ್ ಒಳಗೆ ನಾವು ವಾಟರ್ ಪ್ಯೂರಿಫೈಯರ್ ಪ್ರೊವೈಡ್ ಮಾಡಿದ್ರೆ ಅದ್ರದ್ದು ವೇಸ್ಟ್ ವಾಟರ್ ಏನಿರುತ್ತಲ್ಲ ಡೈರೆಕ್ಟ್ ಅದು ಈ ಸಿಂಕಿಗೆ ಹೋಗ್ತೈತಿ. ಸೊ ಇದು ಕೂಡ ನಮ್ದು ಇಲ್ಲಿ ಕರೆಕ್ಟ್ ಆಕೈತಿ. ನೆಕ್ಸ್ಟ್ ಇದು ಕಿಚನ್ ಕಟ್ಟಿ, ಇದು ಭಾಳ ಉದ್ದ ಆಕೈತಿ, ನೈನ್ ಫೀಟ್ ಸಿಕ್ಸ್ ಇಂಚ್ ಅಂದ್ರೆ ಇದ್ರೊಳಗ ಒಂದು ತ್ರೀ ಫೀಟ್ ನಾವು ಇಲ್ಲೇ ಲೆಸ್ ಮಾಡ್ಕೊಂಡು, ಅಂದ್ರೆ ಈ ಕಡೆ ತ್ರೀ ಫೀಟ್ ಕಟ್ಟಿಯನ್ನು ಮಾಡಲಾರ್ದನೆ ನಾವು ಇದನ್ನ ಸೆಲ್ಫ್ ಆಗಿ ಬೇಕಂದ್ರೆ ಇದನ್ನ ಯೂಸ್ ಮಾಡ್ಕೋಬಹುದು. ಆಮೇಲೆ ನೆಕ್ಸ್ಟ್ ಇಲ್ಲೇ ನಾವು ಒಂದು ಫ್ರಿಡ್ಜ್ ಕೂಡ ಪ್ಲೇಸ್ಮೆಂಟ್ ಮಾಡ್ಕೋಬಹುದು. ಇದು ನಮ್ದು ಕಿಚನ್ ಕಂಪ್ಲೀಟ್ ಆದಂಗೆ ಆಗುತ್ತೆ. ನೆಕ್ಸ್ಟ್ ನಮ್ದು ಇಲ್ಲೇ ಕಿಚನ್ಗೆ ಒಂದು ಬ್ಯಾಕ್ ಡೋರ್ ಪ್ರೊವೈಡ್ ಮಾಡಿರ್ತೀವಿ. ಹಿಂದ್ಗಡೆ ನಾವು ಎರಡು ಫೀಟ್ ಇಲ್ಲೇ ಜಾಗ ಬಿಟ್ಟಿರ್ತೀವಿ, ಅದನ್ನ ಯುಟಿಲಿಟಿಯಾಗಿ ಯೂಸ್ ಕೂಡ ಮಾಡ್ಕೋಬಹುದು. ನೆಕ್ಸ್ಟ್ ನಾವಿಲ್ಲೇ ಕಿಚನಿಂದ ಬಂದ್ರೆ ಈ ಕಡೆ ನಮ್ದು north east towards north east ಕಡೆ ಅಂದ್ರೆ ಈಶಾನ್ಯ ದಿಕ್ ಕಡೆ ನಮ್ದು ಏನೈತೆ ಅಂದ್ರೆ ಇಲ್ಲೊಂದು ಪೂಜಾ ರೂಮ್ನ ನಾವು ಪ್ಲೇಸ್ ಮಾಡಿರ್ತೀವಿ. ಅದ್ರ ಸೈಜ್ ನಮ್ದು ಫೈವ್ ಫೀಟ್ ಇಲ್ಲೇ ನಮ್ಗೆ ಅಗಲಕ್ಕಿರುತ್ತೆ, ತ್ರೀ ಫೀಟ್ ನಮ್ಗೆ ಇಲ್ಲೇ ಉದ್ದಕ್ಕಿರುತ್ತೆ. ಇಲ್ಲೇ ನಾವು ಬೇಕಂದ್ರೆ ಒಂದು ಡಬಲ್ ಡೋರ್ ಕೂಡ ಇಲ್ಲೇ ನಾವು ಮಾಡ್ಕೋಬಹುದು. ಸೊ ಇದು ಕಂಪ್ಲೀಟ್ ಪೂಜಾ ರೂಮ್ ಆಗುತ್ತೆ. ಪೂಜಾ ರೂಮದ್ದು ನೋಡ್ಬೋದು ನಾವು ಇಲ್ಲೇ ಯಾವ ದಿಕ್ಕಿಗೆ ಅಂದ್ರೆ ಇಲ್ಲೇ ನಾವು ಜಗಲಿ ಅಂದ್ರೆ ಇಲ್ಲೇ ಜಗಲಿ ಕಟ್ಟಿ ಮಾಡ್ಕೊಂಡ್ರೆ ಈಸ್ಟ್ ಸೈಡ್ ನಾವು ಫೇಸ್ ಮಾಡಿ ಇಲ್ಲೇ ನಾವು ಪೂಜಾ ಅದನ್ನ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲೇ ಪೂಜಾ ರೂಮಿಂದ ಹೊರಗಡೆ ಬಂದ್ರೆ ಇಲ್ಲೇ ನಮ್ದು ಸೌತ್ ವೆಸ್ಟ್ ದಿಕ್ಕೊಳಗೆ ನಮ್ದು ಮಾಸ್ಟರ್ ಬೆಡ್ರೂಮ್ ನಾವು ಪ್ರೊವೈಡ್ ಮಾಡಿರ್ತೀವಿ. ಇದೊಂದು ಕೆಳಗಡೆ ಮಾಸ್ಟರ್ ಬೆಡ್ರೂಮ್ ನಾವು ಪ್ರೊವೈಡ್ ಮಾಡಿರ್ತೀವಿ, ಮೇಲ್ಗಡೆ ಕೂಡ ನಾವು ಬೆಡ್ರೂಮ್ಗಳನ್ನ ಪ್ರೊವೈಡ್ ಮಾಡಿರ್ತೀವಿ. ಅದನ್ನ ಫಸ್ಟ್ ಫ್ಲೋರ್ ಎಕ್ಸ್ಪ್ಲೇನ್ ಮಾಡ್ಬೇಕಂತ ನಾನು ಹೇಳ್ತೀನಿ. ಇದ್ರ ಸೈಜ್ ಎಷ್ಟೈತೆ ಅಂದ್ರೆ eleven feet by thirteen feet ಐತಿ. ಲೆವೆನ್ ಫೀಟ್ ಅಗಲ ಇರುತ್ತೆ, ತರ್ಟೀನ್ ಫೀಟ್ ಉದ್ದ ಇರುತ್ತೆ. ಸೊ ಇದು ಸಾಕಷ್ಟು ಜಾಗ ಇಲ್ಲಿ ನಮ್ದು ಮಾಸ್ಟರ್ ಬೆಡ್ರೂಮ್ ಒಳಗೆ ಇರುತ್ತೆ. ಈ ವಾಲ್ ಒಳಗೆ ಬೇಕಂದ್ರೆ ನಾವು ವಾರ್ಡ್ರೋಬ್ ವರ್ಕ್ ಮಾಡ್ಕೋಬಹುದು. ಸೊ that ನಾವಿಲ್ಲೇ ಡ್ರೆಸ್ಸಸ್ ಅದೆಲ್ಲ ನಾವಿಲ್ಲೇ ಇಟ್ಕೋಬಹುದು. ಇಲ್ಲೇ ಬೇಕಂದ್ರೆ ಟಿವಿ ಕೂಡ ನಾವು ಒಂದು ಮಾಸ್ಟರ್ ಬೆಡ್ರೂಮ್ ಒಳಗೆ ಒಂದು ಟಿವಿ ಕೂಡ ಇಲ್ಲಿ ಪ್ಲೇಸ್ ಮಾಡ್ಕೋಬಹುದು. ಇಲ್ಲ ಅಂದ್ರೆ ನಮಗೆ ಇದನ್ನ ಬರೀ ವಾರ್ಡ್ರೋಬ್ ಅಷ್ಟೇ ಇಲ್ಲಿ ನಾವು ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲಿ ಮಾಸ್ಟರ್ ಬೆಡ್ರೂಮ್ಗೆ ಒಂದು ಅಟ್ಯಾಚ್ ಆಗಿ ನಾವು ಟಾಯ್ಲೆಟ್ ರೂಮ್ನ ಪ್ರೊವೈಡ್ ಮಾಡಿರ್ತೀನಿ ಮಾಡಿರ್ತೀವಿ. ಇದರದ್ದು ಚೇಂಜಸ್ ಏನನ್ನೋದು ನಾ ಹೇಳ್ತೀನಿ. ಟಾಯ್ಲೆಟ್ ರೂಮ್ ಸೈಜ್ ನೋಡ್ಬಿಡೋಣ. ಅದಕ್ಕಿಂತ ಫಸ್ಟ್ ಇದು ಏಳುವರೆ ಫೀಟ್ ನಮ್ಗೆ ಅಗಲಕ್ಕೆ ಸಿಗುತ್ತೆ, ಫೈವ್ ಫೀಟ್ ನಮ್ಗೆ ಉದ್ದಕ್ಕೆ ಸಿಗುತ್ತೆ. ಇದು ಟಾಯ್ಲೆಟ್ ಮತ್ತು ಬಾತ್ ಎರಡು ಇನ್ಕ್ಲೂಡ್ ಆಗಿರುತ್ತೆ ಇದ್ರೊಳಗೆ. ಇಲ್ಲೇ ನಾವು ಕೆಳಗಡೆ ಇದೊಂದ ಟಾಯ್ಲೆಟ್ ಮತ್ತು ಬಾತ್ ಪ್ರೊವೈಡ್ ಮಾಡಿರ್ತೀವಿ. ಸೊ ನಮ್ಗೆ ಇಲ್ಲಿ ಮಾಸ್ಟರ್ ಬೆಡ್ರೂಮ್ಗೆ ಇದು ಅಟ್ಯಾಚ್ ಬೇಡ ಅಂದ್ರೆ, ಅಟ್ಯಾಚ್ ಇದ್ರೆ ಏನಾಗುತ್ತೆ ಅಂದ್ರೆ ಲಿವಿಂಗ್ ರೂಮ್ದವರು ಇದನ್ನ ಆಕ್ಸೆಸ್ ಮಾಡ್ಬೇಕಂದ್ರೆ ಎವ್ರಿ ಟೈಮ್ ಮಾಸ್ಟರ್ ಬೆಡ್ರೂಮ್ ಒಳಗಡೆ ಬಂದು ಇಲ್ಲಿ ಆಕ್ಸೆಸ್ ಮಾಡ್ಬೇಕಾಕೈತಿ. ಸೊ ಇದನ್ನ ನಾವು ಕಾಮನ್ ಆಗಿ ಮಾಡ್ಕೋಬಹುದು. ಹೆಂಗಂದ್ರೆ ಇದನ್ನ ಇಲ್ಲಿ ನಾವು ವಾಲ್ ಕ್ಲೋಸ್ ಮಾಡ್ಕೊಂಡು ಡೋರ್ ಇಲ್ಲೇ ನಾವು ಏನ್ ಮಾಡ್ಬೇಕಂದ್ರೆ ಇದನ್ನ ಕ್ಯಾನ್ಸಲ್ ಮಾಡಿ ಇಲ್ಲೇ ಡೋರ್ ನಾವು ಪ್ರೊವೈಡ್ ಮಾಡ್ಬೋದು. ಯಾವ ರೀತಿ ಅನ್ನೋದು ನಾನು ನೆಕ್ಸ್ಟ್ ಫ್ಲೋರ್ ತೋರಿಸಿರ್ತೀನಿ. ಆ ರೀತಿ ನಾವು ಇಲ್ಲೊಂದು ಡೋರ್ ಮಾಡ್ಕೊಂಡ್ರೆ ಇದು ಮಾಸ್ಟರ್ ಬೆಡ್ರೂಮ್ಗೆ ನಮ್ಗೆ ಆಲ್ಮೋಸ್ಟ್ ಅಟ್ಯಾಚ್ ಇದ್ದಂಗೆ ಆಗುತ್ತೆ, ಬಟ್ ಹೊರಗಡೆಯಿಂದ ಬಂದು ಆಕ್ಸೆಸ್ ಮಾಡ್ಬೇಕು. ನೆಕ್ಸ್ಟ್ ಲಿವಿಂಗ್ ರೂಮ್ದವರು ಕೂಡ ಎವ್ರಿ ಟೈಮ್ ಮಾಸ್ಟರ್ ಬೆಡ್ರೂಮ್ಗೆ ಹೋಗೋ ಜರೂರತ್ ಬರಂಗಿಲ್ಲ, ಇಲ್ಲೇ ಅದು ನಮ್ದು ಡೋರ್ ಇರುತ್ತೆ. ಸೊ ಇಲ್ಲೇ ನಾವು ಅದನ್ನ ಟಾಯ್ಲೆಟ್ ರೂಮ್ ಆಕ್ಸೆಸ್ ಮಾಡ್ಕೋಬಹುದು. ಇದು ನಮ್ದು ಕೆಳಗಿಂದ ಬೆಡ್ರೂಮ್ ಆಯ್ತು. ನೆಕ್ಸ್ಟ್ ಇಲ್ಲಿ ನಾವು ಇಲ್ಲೇ ಸ್ಟೇರ್ ಕೇಸ್ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲಿಂದ ಮೇಲ್ಗಡೆ ಹೋಗಿ ನಾವು ಈ ತರ ರೈಟ್ ಸೈಡಿಂಗ್ ತಿರುಗಿ ಅಗೇನ್ ಇಲ್ಲಿಂದ ತಿರ್ಕೊಂಡು ಮೇಲ್ಗಡೆ ಹೋದ್ರೆ ಇಲ್ಲಿ ನಮ್ದು ಫಸ್ಟ್ ಫ್ಲೋರ್ ಇರುತ್ತೆ. ಸೊ ಇದು ಯಾವ ರೀತಿ ನಾವು ಇಲ್ಲಿ ತಿರ್ಗಾತೀವಿ ಅಂದ್ರೆ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ನಾವು ತಿರ್ಗಾತೀವಿ. ಸೊ ವಾಸ್ತು ಪ್ರಕಾರ ಕ್ಲಾಕ್ ವೈಸ್ ಡೈರೆಕ್ಷನ್ ಒಳಗೆ ತಿರುಗಿದ್ರೆ ಒಳ್ಳೇದಂತ ಹೇಳ್ತಾರೆ. ಸೊ ಇದು ಕೂಡ ನಮ್ದು ವಾಸ್ತು ಪ್ರಕಾರ ಕರೆಕ್ಟ್ ಆಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಒಂದ್ಸಲ ಜೂಮ್ ಔಟ್ ಮಾಡ್ತೀನಿ.
ಸೊ ನಮ್ದಿಲ್ಲೇ ಮೇಲ್ಗಡೆ ಹತ್ಕೊಂಡು ಬಂದ್ರೆ ಈ ಪಾಯಿಂಟ್ ಒಳಗೆ ನಾವು ಇಲ್ಲೇ ಬರ್ತೀವಿ. ಇದು ನಮ್ದು ಫಸ್ಟ್ ಫ್ಲೋರ್ ಆಗಿರುತ್ತೆ. ಬಿಫೋರ್ ಫಸ್ಟ್ ಫ್ಲೋರ್ ನಾವು ಇಲ್ಲಿ ಕಂಪ್ಲೀಟ್ ಆಗಿ ಒಂದ್ಸಲ ಪ್ಲಾನ್ ನೋಡ್ಬಿಡೋಣ. ಸೊ ಇದು ನಮ್ದು ಪ್ಲಾನ್ ಆಗಿರುತ್ತೆ. ನೆಕ್ಸ್ಟ್ ನಾ ಈಗ ಫಸ್ಟ್ ಫ್ಲೋರ್ ಝೂಮ್ ಇನ್ ಮಾಡತ್ತಿರ್ತೀನಿ. ಇಲ್ಲೇ ನಮ್ದು ಫಸ್ಟ್ ಫ್ಲೋರ್ ನಾವು ಈಗ ಝೂಮ್ ಇನ್ ಮಾಡಿದ್ರೆ, ಸೊ ಇಲ್ಲೇ ನಮ್ದು ಫಸ್ಟ್ ಫ್ಲೋರ್ ಒಳಗೆ ನಮ್ದು ಈ ಪಾಯಿಂಟಿಗೆ ನಾವು ಇಲ್ಲಿ ಬಂದಿರ್ತೀವಿ. ಸೊ ಇಲ್ಲಿಂದ ನಾವು ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಝೂಮ್ ಮಾಡತ್ತಿರ್ತೀನಿ. ಈ ಪಾಯಿಂಟಿಂದ ನಾವು ನೋಡೋದಾದ್ರೆ ಇಲ್ಲಿ ನಮ್ದು ಅಗೇನ್ ಲಿವಿಂಗ್ ರೂಮ್ ಇಲ್ಲಿ ನಾವು ಸೇಮ್ ನಮ್ದು ಕೆಳಗೆ ಏನೈತೋ ಅದೇ ಸೈಜಿಂದ ಲಿವಿಂಗ್ ರೂಮ್ ನಾವು ಇಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ನೆಕ್ಸ್ಟ್ ಇಲ್ಲೇ ಲಿವಿಂಗ್ ರೂಮಿಂದ ನಾವು ಎರಡು ಬೆಡ್ರೂಮನ್ನ ಇಲ್ಲಿ ಒಂದು ಪ್ರೊವೈಡ್ ಮಾಡಿರ್ತೀವಿ. ಒಂದು ಗೆಸ್ಟ್ ಬೆಡ್ರೂಮ್ ಮತ್ತು ಇನ್ನೊಂದು ಮಾಸ್ಟರ್ ಬೆಡ್ರೂಮ್. ಇದು ಸೌತ್ ಈಸ್ಟ್ ಡೈರೆಕ್ಷನ್ ಒಳಗೆ ಗೆಸ್ಟ್ ಬೆಡ್ರೂಮ್ ಆದ್ರೆ ಇಲ್ಲಿ ಸೌತ್ ವೆಸ್ಟ್ ಡೈರೆಕ್ಷನ್ ಒಳಗೆ ಮಾಸ್ಟರ್ ಬೆಡ್ರೂಮ್ ಇಲ್ಲೇ ನಾವು ಪ್ರೊವೈಡ್ ಮಾಡಿರ್ತೀವಿ. ಸೊ ಇಲ್ಲೇ ನೋಡ್ಬೋದು ಗೆಸ್ಟ್ ಬೆಡ್ರೂಮಿಗೆ ನಾನು ಆಗಲೇ ಕೆಳಗೆ ಹೇಳಿದ್ನಲ್ಲ, ಹೊರಗಡೆಯಿಂದ ಟಾಯ್ಲೆಟ್ ಯಾವ ರೀತಿ ನಾವು ಡೋರ್ ಕೊಟ್ರೆ ಇಲ್ಲೇ ನಾವು ಪ್ರೊವೈಡ್ ಮಾಡ್ಬೋದು ಅಂತೇಳಿ ಇಲ್ಲೇ ತೋರಿಸಿರ್ತೀನಿ. ಸೊ ಇದು ಲಿವಿಂಗ್ ರೂಮ್ದವರು ಮತ್ತು ಗೆಸ್ಟ್ ಬೆಡ್ರೂಮ್ ಇಬ್ರು ಇದನ್ನ ಆಕ್ಸೆಸ್ ಮಾಡ್ಕೋಬಹುದು. ಇದು ಏಳುವರೆ ಫೀಟ್ ನಮ್ಗೆ ಅಗಲಕ್ಕೆ ಸಿಗುತ್ತೆ, ಫೈವ್ ಫೀಟ್ ನಮ್ಗೆ ಇಲ್ಲಿ ಉದ್ದಕ್ಕೆ ಸಿಗುತ್ತೆ. ಹಾಗೆ ನಾವು ಇಲ್ಲಿ ಮಾಸ್ಟರ್ ಬೆಡ್ರೂಮ್ ನೋಡ್ಬೋದು, ಸೈಜ್ ಎಷ್ಟೈತೆ ಅಂದ್ರೆ eleven feet by nine feet ನಮ್ದು ಮಾಸ್ಟರ್ ಬೆಡ್ರೂಮ್ ಇರುತ್ತೆ. ಸೊ ಇದಕ್ಕೆ ಅಟ್ಯಾಚ್ ಆಗಿ ನಾವು ಇಲ್ಲೊಂದು ಟಾಯ್ಲೆಟ್ ರೂಮ್ನ ಪ್ರೊವೈಡ್ ಮಾಡಿರ್ತೀವಿ. ಅದು ಎಷ್ಟೈತಿ ಸೈಜ್ ಅಂದ್ರೆ ಸೆವೆನ್ ಫೀಟ್ ಸಿಕ್ಸ್ ಇಂಚ್ ನಮ್ಗೆ ಅಗಲಕ್ಕಿರುತ್ತೆ, ತ್ರೀ ಫೀಟ್ ಸಿಕ್ಸ್ ಇಂಚ್ ಅಂದ್ರೆ ಮೂರುವರೆ ಫೀಟ್ ನಮ್ಗೆ ಇಲ್ಲಿ ಉದ್ದಕ್ಕೆ ಸಿಗುತ್ತೆ. ಸೊ ಇದು ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ ಇರುತ್ತೆ. ಇನ್ನೊಂದು ನಾವು ಇಲ್ಲೇ ಕಾಮನ್ ಆಗಿ ಪ್ರೊವೈಡ್ ಮಾಡಿರ್ತೀವಿ. ಇಲ್ಲಿ ನೋಡ್ಬೋದು, ಒಂದ್ಸಲ ಡೈರೆಕ್ಷನ್ ನಾನು ಇಲ್ಲೇ ತೋರಿಸ್ತೀನಿ. ಇದು ನಮ್ದು ನಾರ್ತ್, ಇದು ವೆಸ್ಟ್, ಇದು ಈಸ್ಟ್, ಆಮೇಲೆ ಇದು ಸೌತ್ ಆಗಿರುತ್ತೆ. ಈ ಬೆಡ್ರೂಮಿಗೆ ನಾವು ನಾರ್ತ್ ವೆಸ್ಟ್ ಕಾರ್ನರ್ ಯಾವ್ದಪ್ಪ ನಮ್ದು ಅಂತೇಳಿ ನೋಡೋದಾದ್ರೆ, ಅಂದ್ರೆ ಈ ನಾರ್ತ್ ವೆಸ್ಟ್ ಕಾರ್ನರ್ ಒಳಗೆ ಅಂದ್ರೆ ಇದು ಬರುತ್ತೆ ನಮ್ದು. So toilet room north west corner ಒಳಗೆ ನಾವು ಇಲ್ಲಿ ಪ್ರೊವೈಡ್ ಮಾಡಿರ್ತೀವಿ. ವಾಸ್ತು ಪ್ರಕಾರ ಇದು ಕೂಡ ಕರೆಕ್ಟ್ ಆಗಿರುತ್ತೆ. ಇದು ಕೂಡ ನಮ್ದು ನಾರ್ತ್ ವೆಸ್ಟ್ ಡೈರೆಕ್ಷನ್ ಒಳಗೆ ಇರುತ್ತೆ. ಸೊ ಇದು ಕೂಡ ನಮ್ದು ಕರೆಕ್ಟ್ ಆಗಿರುತ್ತೆ ಇಲ್ಲೇ. ನೆಕ್ಸ್ಟ್ ನಾವಿಲ್ಲೇ ಅಗೇನ್ ನಾನು ಅವಾಗಲೇ ಹೇಳ್ದಂಗೆ ಈ ವಾಲ್ ಒಳಗೆ ನಾವು ಏನಂದ್ರೆ ವಾರ್ಡ್ರೋಬ್ ವರ್ಕ್ ಮಾಡ್ಕೋಬಹುದು. ಇಲ್ಲೇ ಇಲ್ಲೇ ವಾರ್ಡ್ರೋಬ್ ವರ್ಕ್ ಮಾಡ್ಕೋಬಹುದು. ನೆಕ್ಸ್ಟ್ ಈ ಬೆಡ್ರೂಮದ ಸೈಜ್ ನಾ ಸ್ಕಿಪ್ ಮಾಡಿದೆ. ಇದು ಎಷ್ಟೈತೆ ಅಂದ್ರೆ ಒಂಬತ್ತುವರೆ ಫೀಟ್ ನಮ್ಗೆ ಅಗಲಕ್ಕೆ ಇರುತ್ತೆ, ಹದಿಮೂರು ಫೀಟ್ ಉದ್ದಕ್ಕೆ ಇರುತ್ತೆ. ಈ ವಾಲ್ನಾಗ ಇಲ್ಲೇ ಬೇಕಂದ್ರೆ ವಾರ್ಡ್ರೋಬನ್ನ ಮಾಡ್ಕೋಬಹುದು. ಅಗೇನ್ ನಾವು ಇಲ್ಲೇ ಲಿವಿಂಗ್ ರೂಮಿಂದ ಬಾಲ್ಕನಿ ಏರಿಯಾವನ್ನ ಇಲ್ಲೇ ಪ್ರೊವೈಡ್ ಮಾಡಿರ್ತೀವಿ. ಇದು ನಮ್ದು ಗ್ಲಾಸ್ ಡೋರ್ ಆಗಿರುತ್ತೆ, ಅಥವಾ ಇಲ್ಲೊಂದು ನಾವು ನಾರ್ಮಲ್ ಡೋರ್ ಕೂಡ ಪ್ಲೇಸ್ ಮಾಡ್ಕೊಂಡ್ರೆ ಇಲ್ಲೇ ನಮ್ದು ಬಾಲ್ಕನಿ ಆಕ್ಸೆಸ್ ಸಿಗುತ್ತೆ. ಇದು ನಮ್ದು ತ್ರೀ ಫೀಟ್ ಇಲ್ಲೇ ನಮ್ದು ಬಾಲ್ಕನಿದ ಸೈಜ್ ಆಗಿರುತ್ತೆ. ಆಮೇಲೆ ಇಲ್ಲಿಂದ ನಮ್ಗೆ ಅಗಲ ಎಷ್ಟಿರುತ್ತೆ ಅಂದ್ರೆ ಇಪ್ಪತ್ತೊಂದು ಫೀಟ್ ನಾವಿಲ್ಲಿ ಕಂಪ್ಲೀಟ್ ಇದನ್ನ ತೊಗೊಂಡಿರ್ತೀವಿ. ತ್ರೀ ಫೀಟ್ ನಾವ್ ಹಿಂಗೆ ಉದ್ದಕ್ಕೆ ತೊಗೊಂಡಿರ್ತೀವಿ. ಬೇಕಂದ್ರೆ ಇದನ್ನ ಬಾಲ್ಕನಿ ಸೈಜ್ ನಾವು ನಮ್ಗೆ ಎಷ್ಟು ಕನ್ವೀನಿಯೆಂಟ್ ಆಗುತ್ತೋ ಅಷ್ಟು ನಾವಿಲ್ಲಿ ಚೇಂಜಸ್ ಮಾಡ್ಕೋಬಹುದು. ನಾನು ಇಲ್ಲಿ ಜಸ್ಟ್ ಒಂದು ಐಡಿಯಾ ಬರಲಿ ಅಂತೇಳಿ ತೋರಿಸಿದೆ. ನೆಕ್ಸ್ಟ್ ನಾವಿಲ್ಲೇ ಬೇಕಂದ್ರೆ ಗೆಸ್ಟ್ ಬೆಡ್ರೂಮ್ಗೂ ಇಲ್ಲೊಂದು ನಾವು ಡೋರ್ ಮಾಡ್ಕೊಂಡೆ, ಈ ಕಾರ್ನರ್ ಒಳಗೆ ಇಲ್ಲೊಂದು ಡೋರ್ ಮಾಡ್ಕೊಂಡೆ ಇಲ್ಲೇನೈತಲ್ಲ ಈ ಏರಿಯಾನ ನಾವು ಬಾಲ್ಕನಿಯಾಗಿ ಯೂಸ್ ಮಾಡ್ಕೋಬಹುದು. ಸೊ ಇಲ್ಲಿ ನಮ್ಗೆ ನಾಲ್ಕೂವರೆ ಫೀಟ್ ಇಲ್ಲೇ ನಮ್ಗೆ ಹಿಂದೆ ಸೆಟ್ ಬ್ಯಾಕ್ ಇರುತ್ತೆ. ಸೊ ಇಲ್ಲೇ ನಾವು ಇದನ್ನ ಬೇಕಂದ್ರೆ ಯೂಸ್ ಬಾಲ್ಕನಿ ಸ್ವಲ್ಪ ಬಾಲ್ಕನಿಗೆ ಯೂಸ್ ಮಾಡ್ಕೋಬಹುದು. ನೆಕ್ಸ್ಟ್ ಇಲ್ಲೇ ಕಂಪ್ಲೀಟ್ ಒಂದ್ಸಲ ಪ್ಲಾನ್ ನೋಡ್ಬಿಡೋಣ. ನೆಕ್ಸ್ಟ್ ಈ ಸೆಟ್ ಬ್ಯಾಕ್ ಅವಾಗಲೇ ಹೇಳ್ದಂಗೆ ನಾನು ಈಸ್ಟ್ ಸೈಡ್ ನಾಲ್ಕೂವರೆ ಫೀಟ್ ಬಿಟ್ಟಿನಿ, ಯಾಕಂದ್ರೆ ನಾವು ವಾಸ್ತು ಪ್ರಕಾರ ನಾರ್ತ್ ಈಸ್ಟ್ ಡೈರೆಕ್ಷನ್ ಅಂದ್ರೆ ಕಾರ್ನರ್ ಸೈಡ್ ನಮ್ದು ಜಾಸ್ತಿ ಇರ್ಬೇಕು ಜಾಗ, ಅಂದ್ರೆ ಖಾಲಿ ಇರ್ಬೇಕು. ಸೊ ಇಲ್ಲಿ ನಾಲ್ಕೂವರೆ ಫೀಟ್ ಬಿಟ್ಟಿರ್ತೀವಿ. ಅದೇ ರೀತಿ ಇಲ್ಲೇ ವೆಸ್ಟ್ ಸೈಡ್ ನಾನು ಎರಡು ಫೀಟ್ ಇಲ್ಲೇ ಬಿಟ್ಟಿರ್ತೀನಿ. ಇಷ್ಟ್ಯಾಕೆ ಇಲ್ಲಿ ಬಿಟ್ಟಿರ್ತೀವಿ ಅಂದ್ರೆ ಇಲ್ಲೇ ನಮ್ಗೆ ಗಾಳಿ ಬೆಳಕು ಕರೆಕ್ಟಾಗಿ ಬರುತ್ತೆ. ಸೊ ಎಲ್ಲ ಕಡೆ ನಮ್ಗೆ ಇಲ್ಲೇ ಎರಡು ಫೀಟ್ ನಾವು ಇಲ್ಲಿ ಜಾಗ ಬಿಟ್ಕೊಂಡ್ರೆ ನಮ್ಗೆ ಗಾಳಿ ಬೆಳಕು ಬರುತ್ತೆ. ಸೊ ಇಲ್ಲೇ ನಮ್ದು ಮನಿ built up area twenty one feet by twenty nine feet ಇರುತ್ತೆ. ಸೊ ಇನ್ನು ತರ್ಟಿ ಫಾರ್ಟಿ ನಮ್ದ್ರೊಳಗೆ twenty one feet twenty nine feet use ಮಾಡ್ಕೊಂಡ್ರೆ ಖಾಲಿ ಉಳಿದಿದ್ದ ಜಾಗನ ನಾವಿಲ್ಲೇ ಸೆಟ್ ಬ್ಯಾಕ್ ಆಗಿ ಯೂಸ್ ಮಾಡಿರ್ತೀವಿ. ಸೊ ಇದು ಕಂಪ್ಲೀಟಾಗಿ ನಮ್ದು North facing ಡ್ಯೂಪ್ಲೆಕ್ಸ್ ಮನೆ ಪ್ಲ್ಯಾನ್ ಆಗಿರುತ್ತೆ. ಇದು ಒಂದು ರೀತಿ ಪ್ಲ್ಯಾನ್ ಮಾಡ್ಕೊಂಡ್ರೆ ಇನ್ನೂ ಹಲವಾರು ರೀತಿ ಒಳಗೆ ನಾವು ಪ್ಲ್ಯಾನ್ ಮಾಡ್ಕೋಬಹುದು. ಇದು ಜಸ್ಟ್ ಐಡಿಯಾ ಸಂಬಂಧ. ಇಲ್ಲಿ ಕೆಳಗಡೆ ಒಂದೇ ಬೆಡ್ರೂಮ್ ನಾವು ಇಲ್ಲೇ ಮಾಡಿರ್ತೀವಿ. ನೆಕ್ಸ್ಟ್ ಇದೇ ಸೈಜ್ ಒಳಗೆ ಬೇಕಂದ್ರೆ ಎರಡು ಬೆಡ್ರೂಮ್ ಕೂಡ ನಾವು ಇಲ್ಲಿ ಕೆಳಗಡೆ ಮಾಡ್ಕೋಬಹುದು. ಅದನ್ನ ಯಾವ ರೀತಿ ಮಾಡ್ಬೋದು ಅಂತೇಳಿ ನಾ ಇನ್ನೊಂದು ವಿಡಿಯೋದೊಳಗೆ ತೋರಿಸ್ತೀನಿ. ಅವಾಗ ನಮ್ಗೆ ಇಲ್ಲಿ ಮೇಲ್ಗಡೆ ಏನಾಗುತ್ತೆ ಅಂದ್ರೆ ಇನ್ನೂ ಒಂದು ಬೆಡ್ರೂಮ್ ಅಂದ್ರೆ ಮೂರು ಬೆಡ್ರೂಮ್ ಅಂದ್ರೆ ಕೆಳಗೆ ಎರಡು, ಮೇಲ್ಗಡೆ ಮೂರು ಬೆಡ್ರೂಮ್ ನಾವಿಲ್ಲೇ ಮಾಡ್ಕೋಬೋದು ಇದೇ ಸೈಜ್ ಒಳಗೆ. ಅದು ನಾನು ನೆಕ್ಸ್ಟ್ ಯಾವಾಗಾರ ಪ್ಲ್ಯಾನ್ ಮಾಡಿ ತೋರಿಸ್ತೀನಿ. ಅಗೇನ್ ಇದು ಪ್ಲ್ಯಾನಿಂಗ್ ಎಲ್ಲ ಹೆಂಗಂದ್ರೆ ನಮ್ಗೆ ಡಿಪೆಂಡ್ ಇರುತ್ತೆ, ನಮ್ಗೆ ಯಾವ ರೀತಿ ಬೇಕೋ ಆ ರೀತಿ ನಾವು ಮನೆ ಪ್ಲ್ಯಾನ್ ಚೇಂಜ್ ಮಾಡ್ಕೋಬೋದು. ಸೊ ಇವತ್ತಿನ ಪ್ಲ್ಯಾನ್ ಇದಾಗಿತ್ತು. ನಿಮ್ಗೆ ಪ್ಲ್ಯಾನ್ ಲೇಕಾಗಿದ್ರೆ ಕಾಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ. ನಮ್ಮ ಚಾನಲ್ಗೆ ಇನ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.
ನಾನು ಆವಾಗಲೇ ಹೇಳ್ದಂಗೆ ನಿಮ್ಗೆ ಡೌಟ್ ಇದ್ರೆ ಪ್ಲೀಸ್ ಕಾಮೆಂಟ್ ಮಾಡಿರಿ. ನಾನು ಆದಷ್ಟು ಅವನ್ನ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನಗೇನು ಗೊತ್ತಿತ್ತೋ ಆ ನಾಲೆಜನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಆಮೇಲೆ ನಿಮ್ಗೆ ಪ್ಲ್ಯಾನ್ ಲೈಕ್ ಆಗಿದ್ರೆ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಆಮೇಲೆ ನಿಮ್ಗೆ ಏನಾದ್ರು ಇನ್ನೂ ಹೆಚ್ಚಿಂದ ಬೇಕಾಗಿತ್ತಂದ್ರೆ ಪ್ಲೀಸ್ ಅದನ್ನು ಕರೆಕ್ಟಾಗಿ ಸೈಜ್ ಮತ್ತು ಡೈರೆಕ್ಷನ್ ಯಾವ ಡೈರೆಕ್ಷನ್ ಒಳಗೆ ನಿಮ್ಗೆ ಫೇಸಿಂಗ್ ಬೇಕು ಅನ್ನೋದು ಮೆನ್ಷನ್ ಮಾಡಿರಿ. ಸೊ that ನಾನು ಅದನ್ನು ಡೆಫಿನೆಟ್ಲಿ ಅಪ್ಲೋಡ್ ಮಾಡ್ತೀನಿ. ಆಮೇಲೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಆಗ್ರಿ. ಆಮೇಲೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಂಡ್ ಮಾಡತ್ತೀನಿ. ಎಲ್ಲರಿಗೂ ಶುಭ ದಿನ, ಟೇಕ್ ಕೇರ್.